ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಮೈನಾರಿಟಿ ಅಧ್ಯಕ್ಷ ಸಫೀರ್ ಪಟಾಯಿತ್ ಅವರ ಮನೆಯಲ್ಲಿ ಚಿಕ್ಕೋಡಿ ಲೋಕಸಭೆ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ಪ್ರಚಾರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕುಡಚಿ ಮತಕ್ಷೇತ್ರದ ಯಬರಟ್ಟಿ, ಕೋಳಿಗುಡ್ಡ, ಯಲ್ಪಾರಟ್ಟಿ, ಸಿದ್ದಾಪುರ, ಖೇಮ್ಲಾಪುರ, ಪರಮಾನಂದವಾಡಿ, ಸಿರುಗೂರ್ ಹಾಗೂ ಗುಂಡವಾಡ ಗ್ರಾಮದಲ್ಲಿ ಪ್ರಚಾರ ಸಭೆ ನಡೆಸಿ ಕೊನೆಯದಾಗಿ ಕುಡಚಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಕುಟುಂಬದ ಪ್ರತಿ ಮಹಿಳೆಗೆ ಎರಡು ಸಾವಿರ ರೂಪಾಯಿ ನೀಡುವುದಾಗಿ ಹೇಳಿ ಈಗ ಒಬ್ಬ ಮಹಿಳೆಗೆ ಮಾತ್ರ ನೀಡುತ್ತಿದೆ. ಮೊದಲು ರೈತರಿಗೆ ಕೇವಲ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತಿದ್ದ ಟಿಸಿ ಪರಿವರ್ತಕ ಈಗ ಮೂರು ಲಕ್ಷ ರೂಪಾಯಿ ನೀಡಬೇಕಾಗಿದೆ. ಇಪ್ಪತ್ನೂರು ರೂಪಾಯಿಗೆ ಸಿಗುತ್ತಿದ್ದ ಬಾಂಡ್ ಪೇಪರ್ ಈಗ ನೂರು ಐದುನೂರಕ್ಕೆ ಸಿಗುತ್ತಿವೆ. ಹನ್ನೊಂದು ಇ ಅರ್ಜಿ ಹನ್ನೆರಡು ನೂರರ ಬದಲಿ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ನೀಡಬೇಕಾಗಿದೆ. ದಿನಕ್ಕೆ ಏಳು ಗಂಟೆ ಸಿಗುತ್ತಿದ್ದ ವಿದ್ಯುತ್ ಈಗ ಎರಡು ದಿನಕ್ಕೊಮ್ಮೆ ನಾಲ್ಕು ಗಂಟೆ ಸಿಗುತ್ತಿದೆ. ರಸ್ತೆ ಮೇಲೆ ಕಾಣಸಿಗದ ಪೊಲೀಸ್ ಈಗ ದಿನಾಲೂ ರಸ್ತೆ ಮೇಲೆ ಇದ್ದಾರೆ. ಬಿಜೆಪಿ ಬಂದ್ರೆ ಹಾಗಾಗುತ್ತದೆ ಹೀಗಾಗುತ್ತದೆ ಎಂದು ಜನರಲ್ಲಿ ಭೀತಿ ನಿರ್ಮಾಣ ಮಾಡುವುದನ್ನ ಬಿಟ್ಟು ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನುವುದನ್ನ ಹೇಳಲಿ. ಮೋದಿ ಹತ್ತು ವರ್ಷಗಳಲ್ಲಿ ಮಾಡಿದ ಅಭಿವೃದ್ಧಿ ಕಾಂಗ್ರೆಸ್ ಎಪ್ಪತ್ತು ವರ್ಷಗಳಲ್ಲಿ ಏನು ಮಾಡಿದೆ? ಹತ್ತು ತಿಂಗಳು ಕಳೆದರೂ ಅಭಿವೃದ್ಧಿಗಾಗಿ ಒಂದೇ ಒಂದು ರೂಪಾಯಿ ನೀಡಿಲ್ಲ ಎಂದು ಕಿಡಿಕಾರಿದರು. ಇನ್ನು ಹತ್ತು ತಿಂಗಳಲ್ಲಿ ಎರಡ್ನೂರು ಯೂನಿಟ್ ಹೇಳಿ ಐವತ್ತು ಯೂನಿಟ್ಗೂ ಗತಿ ಇಲ್ಲದಂತಾಗಿದೆ. ಇತ್ತ ವಾಣಿಜ್ಯ ಬಿಲ್ ಹೆಚ್ಚಳ, ವಿದ್ಯಾರ್ಥಿಗಳಿಗೆ ಸೈಕಲ್ ಬಂದ್, ಸ್ಕಾಲರ್ಶಿಪ್ ಬಂದ್, ಆಸ್ಪತ್ರೆಯಲ್ಲಿ ಔಷಧಿ ಬಂದ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸುಖವಿಲ್ಲ, ಉದ್ಯಮಶೀಲ ನೇರ ಸಾಲ ಬಂದ್ ಮಾಡಿದ್ದಾರೆ. ಕೇವಲ ಎರಡು ಸಾವಿರ ರೂಪಾಯಿ ನೀಡಲಿಕ್ಕೆ ಇಷ್ಟೆಲ್ಲ ಬಂದ್ ಮಾಡಿದ್ದಾರೆ, ಬೆಲೆ ಹೆಚ್ಚಳ ಮಾಡಿದ್ದಾರೆ. ಇನ್ನು ಈ ಬಾರಿ ಬಂದ್ರೆ ಒಂದು ಲಕ್ಷ ನೀಡುವುದಾಗಿ ಹೇಳುತ್ತಿದ್ದಾರೆ. ಏನೇನು ಬಂದ್ ಮಾಡಬಹುದು ಅಂತ ನೀವೇ ತಿಳಿದುಕೊಳ್ಳಿ. ಇನ್ನು ಕಾಂಗ್ರೆಸ್ಗೆ ಜಿಗಿದಾಡಿ ಮತ ಹಾಕಿದ್ದೀರಿ, ಇದನ್ನೆಲ್ಲ ಅನುಭವಿಸಾಕ ಎಂದು ರಾಜೀವ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಮೈನಾರಿಟಿ ಅಧ್ಯಕ್ಷ ಜಾಕೀರ್ ಜಹಾಂಗೀರ್ ಸೇರ್ಪಡೆಗೊಂಡು ಮಾತನಾಡಿದರು. ಈ ವೇಳೆ ಸಫೀರ್ ಪಟಾಯಿತ್, ತುರಾಬುದ್ದೀನ್ ಜಿನ್ನಾಬಡೆ, ಭಾಷಾಲಾಲ್ ವಾಟೆ, ಜಹೂರ್ ಜಿನ್ನಾಬಡೆ, ಶಾಂತಾರಾಮ್ ಸನ್ನಕ್ಕಿ, ರಾಮಗೊಂಡ ದಳವಾಯಿ, ತಾನಾಜಿ ಶಿಂದೆ, ಸುಲ್ತಾನ್ ವಾಟೆ, ಶಿವರಾಜ್ ಬುಸ್ಗುಂಡೆ, ಡಾಕ್ಟರ್ ಸಚಿನ್ ಮನಗುತ್ತಿ, ದರಗೊಂಡ ಮನಗುತ್ತಿ, ದತ್ತಾ ಸನ್ನಕ್ಕಿ, ಮೋಹನ್ ಲೋಹಾರ್, ಮಾರುತಿ ಹೊಸಪೇಟಿ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಬಸ್ಸು ಮಾಳಿ, ರಾಯಬಾಗ್.